ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಮೌಮಿತಾಗೆ ನ್ಯಾಯ ದೊರಕಬೇಕು.
ಆಗಲೇಬೇಕು. ದೊರಕಬೇಕು, ದೊರಕಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಮೌಮಿತಾ ಮೇಲೆ ಅತ್ಯಾಚಾರ ಮಾಡಿದವರಿಗೆ ಮೌಮಿತಾವನ್ನ ಗಲ್ಲು ಶಿಕ್ಷೆ ಆಗುವಂತೆ ಆ ಆರೋಪಿಗಳನ್ನು ಪಶ್ಚಿಮ ಬಂಗಾಳ ಸರ್ಕಾರ ಅತ್ಯುಗ್ರವಾಗಿ ಶಿಕ್ಷಿಸಬೇಕು.
We want justice. We want justice. We want justice. We want justice.
ಕಲ್ಕತ್ತಾದ KG medical ಕಾಲೇಜಿನಲ್ಲಿ ಬನ್ನಿ ಒಂದು ಅಮಾಯಕ ವೈದ್ಯಕೀಯ ವಿದ್ಯಾರ್ಥಿನಿ ಅವರು ಸ್ನಾತಕೋತ್ತರ ಪದವಿಯಲ್ಲಿ ಎರಡನೇ ವರ್ಷ ಮಾಡ್ತಿದ್ದಾಗ ಅವರ ಕೆಲಸವನ್ನು ಮುಗಿಸಿ ಊಟ ಮಾಡಿಕೊಂಡು ವಿಶ್ರಾಂತಿ ತೆಗೆದುಕೊಳ್ಳಿರ್ತಕ್ಕಂಥ ಸಮಯದಲ್ಲಿ ತಂದೆ ತಾಯಿಗೆ ಫೋನ್ ಮಾಡಿ, ನಾನು ಆರಾಮಾಗಿದ್ದೀನಪ್ಪ, ಊಟ ಮಾಡಿ ನನಗೆ ಸುಸ್ತಾಗಿದೆ. ಇವಾಗ ನೀವು ಸ್ನಾತಕೋತ್ತರ, ನೀವು ಮೆಡಿಕಲ್ ಕಾಲೇಜ್ ಹೋಗಿದ್ರೆ 5 ವರ್ಷ ಕಷ್ಟಪಟ್ಟು ಓದಬೇಕು, ಸ್ನಾತಕೋತ್ತರ 3 ವರ್ಷ ಓದಬೇಕು. ಅದು ಸ್ನಾತಕೋತ್ತರ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ 36 ಗಂಟೆಗಳ ಸತತ ಕೆಲಸ ಮಾಡಬೇಕಾಗುತ್ತೆ. ಸುಮಾರು 1888ರಲ್ಲಿ ಆ ಮೆಡಿಕಲ್ ಕಾಲೇಜಿನ ಒಬ್ಬ ವೈದ್ಯರು ಶುರು ಮಾಡಿದಿರ್ತಾರೆ. ಅದು ಕಲ್ಕತ್ತಾದಲ್ಲೇ ತುಂಬ ಪ್ರಸಿದ್ಧಿ ಪಡೆತಕ್ಕಂಥ ಒಂದು ವೈದ್ಯಕೀಯ ಕಾಲೇಜು. ಆದರೆ
ಏನು ಕಲ್ಕತ್ತಾದ
ಒಬ್ಬ ಅಮಾಯಕ ಹೆಣ್ಣು ಮಗಳನ್ನು ಅಮಾನವೀಯವಾಗಿ, ಬರ್ಬರವಾಗಿ ಅವಳ ಮೇಲೆ ಅತ್ಯಾಚಾರವೆಸಗಿ, ಅತ್ಯಾಚಾರ ಅದೊಂದೇ ಅಲ್ಲ, ಅವಳನ್ನು ಕ್ರೂರವಾಗಿ ಕೊಲೆ ಮಾಡಿರ್ತಾರೆ. ಇದಕ್ಕೆಲ್ಲ ಪಶ್ಚಿಮ ಬಂಗಾಳದ ಸರ್ಕಾರವೇ ಕಾರಣ. ಏನಪ್ಪ ಅಂದರೆ, ಪಶ್ಚಿಮ ಬಂಗಾಳದಲ್ಲಿ ಮಹಿಳೆಯೇ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಮಮತಾ ಬ್ಯಾನರ್ಜಿ ಇಂತಹ ಅಮಾನವೀಯ ಕೃತ್ಯ ನಡೆದಿರ್ತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿಗೆ, ಪರಂಪರೆಗೆ ಮತ್ತು ನಮ್ಮ ಮಹಿಳೆಗೆ ಮಾಡಿದ ದೊಡ್ಡ ಅವಮಾನ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಶಿಡ್ಲಘಟ್ಟ ಶಾಖೆಯಿಂದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಮಹಿಳೆಯರು ಪದಾಧಿಕಾರಿಗಳು ಅತಿ ಉಗ್ರವಾಗಿ ಖಂಡಿಸಿ, ಇನ್ನು ಮುಂದೆ ಈ ಥರದ ಅಮಾನವೀಯ ಕೃತ್ಯಗಳು ನಡೆಯಬಾರದು. ನಮ್ಮ ಭಾರತದ ಸಂಸ್ಕೃತಿ ಭವ್ಯ ಪರಂಪರೆ ಇದೆ, ಅದನ್ನೆಲ್ಲ ನಾವು ಉಳಿಸ್ಕೊಂಡು ಗಳಿಸ್ಕೊಂಡು ನಮ್ಮ ಮುಂದಿನ ಮಕ್ಕಳ ಪೀಳಿಗೆಯನ್ನು ಉತ್ತಮವಾಗಿ ರೂಪಿಸೋದಕ್ಕೆ ನಾವೆಲ್ಲ ಪ್ರಯತ್ನ ಪಡಬೇಕು.
ಏನು ಕಲ್ಕತ್ತಾದ
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ!
ಧಿಕ್ಕಾರ, ಧಿಕ್ಕಾರ! ಮಮತಾ ಬ್ಯಾನರ್ಜಿಗೆ
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ!
ಭಾರತ್ ಮಾತಾ ಕಿ! ವಂದೇ ವಂದೇ ಮಾತರಂ! ಧಿಕ್ಕಾರ, ಧಿಕ್ಕಾರ!
ನಡೆದಿರ್ತಕ್ಕಂಥ ಅತ್ಯಾಚಾರವನ್ನ ಎಲ್ಲರೇ ಮೌನಾಚರಣೆ ಮಾಡೋದ್ರ ಮುಖಾಂತರ ಅವರ ಮನಸ್ಸಿಗೆ ಶಾಂತಿಯನ್ನ ಕೊಡಬೇಕು ಅನ್ನೋ ನಿಟ್ಟಲ್ಲಿ, ಅದೇ ರೀತಿಯಾಗಿ ನಮ್ಮ ಪ್ರತಿಭಟನೆಯು ಸಂಬಂಧಪಟ್ಟ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಒಂದು 2 ನಿಮಿಷಗಳ ಮೌನಾಚರಣೆಯನ್ನು ಮಾಡೋಣ. ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿಯ ಮೇಲೆ, ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರವನ್ನು ಎಸಗಿ ಅವರನ್ನ ಕೊಲೆ ಮಾಡಿರೋದರ ಮುಖಾಂತರ ದೇಶದಲ್ಲಿ ಒಂದು ಅರಾಜಕತೆಯನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಏನೋ ಒಂದು ಸಂದರ್ಭ ನಡೆದಿದೆ. ಇದನ್ನ ದೇಶದಾದ್ಯಂತ ಇವತ್ತು ದೇವರಿಗೆ ಸಮನಾದಂತಹ ವೈದ್ಯಕೀಯ ವೃತ್ತಿಯಲ್ಲಿರ್ತಕ್ಕಂಥವರು ದೇಶದಲ್ಲಿರ್ತಕ್ಕಂಥ OPDಗಳನ್ನ ಬಂದ್ ಮಾಡೋದ್ರ ಮುಖಾಂತರ ಅಲ್ಲಿಗೆ ಸಂಬಂಧಪಟ್ಟ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಕ್ಕಂಥ ಹಾಗೂ ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ ಅವರನ್ನ ಕೂಡಲೇ ಬಂಧಿಸಿ ಅವರನ್ನ ಗಲ್ಲಿಗೇರಿಸಬೇಕು ಅನ್ನೋ ಒಂದು ಬೇಡಿಕೆಯನ್ನಿಟ್ಟು ಇವತ್ತು ದೇಶದಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲೂ ನಮ್ಮ ಅನೇಕ ಜನ ವೈದ್ಯರು ಇವತ್ತು OPDಗಳನ್ನ ಬಂದ್ ಮಾಡೋದ್ರ ಮುಖಾಂತರ ಅವರಿಗೆ ಮನಸ್ಸಿಗೆ ಶಾಂತಿಯನ್ನ ಕೊಡೋದ್ರ ಮುಖಾಂತರ ಇವತ್ತು ನಮ್ಮ ವೈದ್ಯರೊಂದಿಗೆ ಹಾಗೂ ಎಲ್ಲ ಮುಖಂಡರು, ಕಾರ್ಯಕರ್ತರು, ಎಲ್ಲ ಮೋರ್ಚಾಗಳವರು ಇವತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ನಾವು ಈ ಮೌನ ಏನು ಈ ಪ್ರತಿಭಟನೆಯನ್ನ ಮಾಡೋದ್ರ ಮುಖಾಂತರ, ಈ ಕ್ಯಾಂಡಲ್ ಅನ್ನ ಹಚ್ಚೋದ್ರ ಮುಖಾಂತರ ಆ ವಿದ್ಯಾರ್ಥಿನಿಯ ಮನಸ್ಸಿಗೆ ಶಾಂತಿಯನ್ನ ದೊರೀಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಬೇಡ್ತಾ, ಈ ಘಟನೆಗೆ ಸಂಬಂಧಪಟ್ಟ ಯಾರಿದ್ದಾರೆ ದುಷ್ಕರ್ಮಿಗಳು ಕೂಡಲೇ ಅವರನ್ನ ಬಂಧಿಸಿ ಅವರನ್ನ ಗಲ್ಲಿಗೇರಿಸ್ತಕ್ಕಂಥ ಕೆಲಸನ ಮಾಡಬೇಕು. ಈ ಮುಖಾಂತರ ನಮ್ಮ ಪ್ರತಿಭಟನೆ ಮುಖಾಂತರ ಆ ಪಶ್ಚಿಮ ಬಂಗಾಳದ ಒಬ್ಬ ಮಹಿಳೆ ಮುಖ್ಯಮಂತ್ರಿ ಆಗಿದ್ರು ಒಬ್ಬ ಮಹಿಳೆ ಮೇಲೆ ಆಗಿರ್ತಕ್ಕಂಥ ಅರಾಜಕತೆಯನ್ನ ಖಂಡಿಸುವ ನಿಟ್ಟಿನಲ್ಲಿ ಇವತ್ತು ಆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಮಾಡ್ತಾ ಇದೀವಿ. ಇಲ್ಲಿ ಆಗಮಿಸಿರ್ತ ಎಲ್ರಿಗೂ ನಾವು ಹೃತ್ಪೂರ್ವಕವಾದ ವಂದನೆಗಳು. ವಿಶೇಷವಾಗಿ ಪಕ್ಷಾತೀತವಾಗಿ ಆಗಮಿಸಿರ್ತಕ್ಕಂಥ ಎಲ್ರಿಗೂ, ನಮ್ಮ ವೈದ್ಯ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೂ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.